Bagalkot ಜಿಲ್ಲೆಯ ಜಮಖಂಡಿ ತಾಲೂಕಿನ ಚಿಕ್ಕಳ್ಕಿ ಕ್ರಾಸ್ ಬಳಿ ಒಬ್ಬ ಲಾರಿ ಚಾಲಕನ ಮೇಲೆ ಹಲ್ಲೆ. ಹಲ್ಲೆಗೆ ಹಿಡಿದ ಬೇರೆ ಲಾರಿ ಚಾಲಕರು. ಮುಧೋಳಲಿಂದ ಗಾಡಿಯನ್ನು ಲೋಡ್ ಮಾಡಿ ಬರುವಾಗ ಚಿಕ್ಕಳ್ಕಿ ಕ್ರಾಸ್ ಬಳಿ ನಾಷ್ಟಾ ಮಾಡಕ್ ನಿಂತುವಾಗ ಲಾರಿ ಚಾಲಕನ ಮೇಲೆ ಹಲ್ಲೆ. ಹಲ್ಲೆಗೆ ಹಿಡಿದರು ನಾಲ್ಕು ಲಾರಿ ಚಾಲಕರು. ಪೊಲೀಸ್ ಸ್ಟೇಷನ್, ಕೋರ್ಟ್, ಕಚೇರಿ ಏನಾದ್ರೂ ಮಾಡಿದರೆ ಫ್ಯಾಮಿಲಿ ಸಮೇತ ಜೀವ ಬೆದರಿಕೆಯನ್ನು ನೀಡಿದ ಲಾರಿ ಚಾಲಕರು.
ಮೊದಲಿಂದ ಗಾಡಿ ಲೋಡ್ ಮಾಡ್ಕೊಂಡ ನಾನು ಚಿಕ್ಲಿ ಕ್ರಾಸ್ ಬಂದ್ರೆ ಮತ್ತ ಆಲ್ರೆಡಿ ನಮ್ಮ ಕಂಪನಿ ಗಾಡಿಗಳು ನಿಂತಿದ್ರು ಅಲ್ಲಿ. ನಾನು ಮುಂಚೆ ಇಲ್ಲಿ ಟ್ರಾಫಿಕ್ ಆತಂತೇಳಿ ನಾನು ಮುಂದೆ ಹೋದ ಪಂಪಿನ ಬಲ್ಲೆ ಗಾಡಿ ನಿಂದ್ರಿಸ್ಕೊಂಡು ಸೈಡ್ ಹಾಕಿ ನಾಷ್ಟಾಕ್ ಬಂದೆ. ನಾನು ನಾಷ್ಟಾ ಮಾಡ್ಕೊಂಡ ನಮ್ದು ಒಬ್ಬ ಡ್ರೈವರ್ ಇದ್ರು ರಮೇಶ್ ಅಂತೇಳಿ, ಅವ್ರು ನನ್ಗೆ ಕರ್ಕೊಂಡ್ ಹೋದ್ರು, ನಾಷ್ಟಾ ಮಾಡ್ಸಿದ್ರು. ದುಡ್ಡು ನಾ ಕೊಡ್ಲಕ್ ಹೋದ್ನೆ, ಅವರು ದುಡ್ಡು ನೀ ಕೊಡಿವಾಡಪ್ಪ ಚಾಚಾ, ನಾ ಕೊಡ್ತೇನೆ ಅಂತ ಅವ್ರ ರಮೇಶ್ ಅವ್ರು ದುಡ್ಡು ಕೊಟ್ರು. ಕೊಟ್ಟ ಕೂಡಲೇ ನಾನು ಮತ್ತೆ ರಿಟರ್ನ್ ನನ್ನ ಗಾಡಿ ಬಲ್ಲೆ ನಾನು ಹೊರಟೆ ಹೋಗಲತ್ತಿದ್ದೆ. ಅವರು ನಾಲ್ಕು ಜನ ದೇಸಾಯಿ ಬಾರ್ನಿಂದ ಹೊರಗಡೆ ಬಂದ, ಏ ಎಲ್ಲಿ ಹೋಗ್ಯಪ್ಪ ಮಗನ ನೀನು, ಏ ರಂಡಿ ಮಗನ ಅಂತೇಳಿ ನನಗೆ ಬೇದರು. ಹಿಂಗ್ಯಾಕೆ ನನಗೆ ಬೇಯ್ತಪ್ಪ, ನಿಮ್ ಪಾಡಿ ನೀವು ಹೋರಿ, ನನ್ನ ಪಾಡಿ ನಾ ಹೋಗ್ತಾನೆ ಕೇಳೇನ್ರಿ ಅವ್ರಿಗೆ. ಆದ್ರೂ ಮರಿ ಕೇಳಿಲ್ಲ. ಬಂದ ಜಗ್ಗಿ ಇಸಿಂದ ಎದೆ ಮ್ಯಾಗ ಅಂಗಿ ಹಿಡ್ದ ನನ್ನ ಹೊಡಿಲಾಕ ಚಾಲೂ ಮಾಡಿದ್ರು. ಸಾಗರ ಮೋರೆ ಒಬ್ಬ ರೀ, ಪ್ರಭು ಹಿರೇಮಠ, ಮತ್ರಿ ಒಬ್ಬ ಹನುಮಂತ ಅದಾನ್ರ ಅರ್ಶಿನ ಮನೆ ಹಂಗೆ, ಅವನ ಹೆಸರು ನನ್ಗೆ ಕನ್ಫರ್ಮ್ ಗೊತ್ತಿಲ್ರಿ. ದುರ್ಗಪ್ಪ ಶಿರೋಳ ಅಂತ ಅದಾನ್ರಿ, ಅವರೇ ನನಗೆ ಬಿಡಿಸಿದ್ರು. ಯಾರು ಹೊಡಿಬೇಡಪ್ಪ ಅಂತ ಹೇಳಿ ಅವನು ಉಳ್ದೆ, ಅವನೇ ಇದ್ದತ್ತೇಳಿ ನಾನು ಉಳ್ದೇನ್ರಿ. ಇಲ್ಲಿಗರೆ ನನಗೆ ಪೂರಾ ಸಾಯಿ ಹೊಡಿಲಾಕ ಕೂತಿದ್ರು ಅವರು. ಮತ್ತ ಮೇಲಾಗ್ರಿ ನನಗ ಮೂಗಿಂದ ಎಲ್ಲೋ ಇದು ಕ್ರ್ಯಾಕ್ ಆಗೈತ್ರಿ. ಮತ್ರಿ ನನ್ನ ಕಣ್ಣೊಂದು ಪೂರಾ ಮಂಜ್ ಮಂಜ್ ಕಾಣ್ಲಾತ್ರಿ, ನನ್ಗೇನು ಕಣ್ಣಿಂದ ಕ್ಲಿಯರ್ ಕಾಣೋದಿಲ್ರಿ. ಮತ್ತೆ ಇಲ್ಲಿ ಹೊಟ್ಟೆಗೆ ಗುದ್ದಾರ, ಮತ್ತೆ ಎದೆಗೆ ಹೋಗಿ ಗುದ್ದಾರ. ನನ್ಗ ನಡ್ಕೋತ ಹೋಗೋದು ಆಗುದಿಲ್ರಿ. ನನ್ಗ ಒಂದೇ ಹೋಗ್ಲಾಕ ನನ್ಗ ತ್ರಾಸ ಆಗ್ಲತೈತಿ. ಮತ್ತೆ ಇದು ಎಡಗೈಗೆ ಇಲ್ಲಿ ಕಲ್ಲಲ್ಲೇ ಹೊಡೆದಾರ. ಮತ್ತ ಗಿಡ ಕಟ್ಗಿ ಮರದಿಂದ ನಾನು ಇಲ್ಲಿ ಎಲ್ಲಾ ತಲೆ ಎಲ್ಲಾ ಹೊಡೆದಾರ, ಹಿಂದ ಡುಬ್ಬಕ್ಕ ಕಲ್ಲಲ್ಲೇನು ಹೊಡೆದಾರ ಹಿಂದ ಡುಬ್ಬದಾಗ. ಮತ್ತ ಈ ಮೇಲಾಗ್ರಿ ಗ್ಯಾರೇಜ್ ಕೋಡ್ ಹೋದ ನನ್ನ ಮೂಗಿನ ರಕ್ತ, ನನ್ನ ಬಾಯ್ಲೆ ರಕ್ತ ಬೀಳಾಯ್ತ್ರಿ. ಆ ನಂತರ ನಾ ಓಡ್ಕೋತ ಹೋದನ್ರಿ. ಆ ಗ್ಯಾರೇಜ್ ದಾಗ ಹೋದ್ ಕೂಡ್ಲೆ ನಾ ಅಲ್ಲಿ ಹೋಗಿ ಕೂತ್ರ ಮರಿ ನನ್ನ ಬಿಡ್ಲಾಕ್ ಮೇಲಿಲ್ಲ. ಹೆಂಗಲ್ ತುಕಡಿ ತಗೊಂಡ್ 2 ಫೂಟಿನ ತುಕಡಿ ಇತ್ತು, ಅದನ್ನ ತಗೊಂಡ್ ನನ್ಗೆ ಹೊಡಿಲಾಕ್ ಬಂದ್ರಿ. ಅಷ್ಟಾದ್ರ ಮೇರಿ ಮತ್ತ ಅವ ದುರ್ಗಾಪನೆ ಬಂದ ಹೆಂಗಲ್ ತುಕಡಿ ಹಿಡ್ದಾರಿ.
ಆ ನಂತರ ಅದನ್ನ ತುಕಡಿ ತೆಗೆದು ಹೋಗೋದ್ರಿಂದ ಮತ್ ಗನ್ ತಗೊಂಡು ಓಡಿ ಬಂದ್ರ ಹೊಡ್ಲಾಕ. ನನಗೆ ದುರ್ಗಾಪನೆ ಉಳ್ಸ್ಯಾನ್ರಿ. ಹೋದ ನನಗೆ ತಲಿ ಗುದ್ದಿಸ್ಕಿಸಿಂದ ಅದ್ರ ಮ್ಯಾಗ ಎತ್ತಿ ಹೇರಿದ್ರಿ. ಮತ್ತ ಸೈಡ್ಗ ಬೋರ್ಡ್ ಇರ್ತಾವ್ರಿ, ಆ ಬೋರ್ಡ್ ಹೋದ ಹೆಂಗಲ್ ಗುದ್ದಿದ್ರಿ. ಗಿಡಕ್ ಹೋದ ಗಿಡಕ್ಕ ತಲಿಗೆ ಹೋದ್ ತಲಿಗ್ ಬಡ್ಸಿದ್ರಿ, ಎತ್ತೆತ್ ಹೋಗದನ್ರಿ. ಮತ್ರಿ ಬಹಳ ಅಂದ್ರ ಬಹಳ ನನ್ಗ ತ್ರಾಸ ಆಗೈತ್ರಿ. ಪೊಲೀಸ್ ಸ್ಟೇಷನ್ ಹೋಗಿ ನೀ ಕಂಪ್ಲೇಂಟ್ ಕೊಟ್ಟಿ, ಎಲ್ಲಿ ಸರ್ಕಾರ ದವಾಖಾನೆ ಹೋಗು ಅಥವಾ ಪ್ರೈವೇಟ್ ದವಾಖಾನೆ ಹೋಗು, ಏನ ಮಾಡಿದಿ ಕೋರ್ಟ್ ಕಚೇರಿ ಮಾಡಿದರೆ ಮಗನೇ ನಿನ್ ಮನಿ ಹೋಗಿ ಸಾಯ ಹೊಡ್ತೀವೋ ಅಂತೇಳಿ ನನ್ಗ ಈ ರೀತಿ ಧಮಕಿ ಕೊಡ್ತಾರ್ರಿ. ನಾನು ಜೀವಕ್ಕೆ ಹೆದರಿಕೆ ಅಂದ್ರೆ ಇವ್ರು ಮೂರ್ ಮಂದಿ ಮ್ಯಾಗೆ ರೀ. ಯಾವ ಹೊತ್ನ್ಯಾಗ ನನಗ್ ಏನ್ ಮಾಡ್ತಾರೋ ಹೇಳಕ್ ಬರುದಿಲ್ರಿ. ಇವ್ರು ಯಾವ ಮಗನ್ ಕರ್ಕೊಂಡ್ ಬರ್ತಿ ಕರ್ಕೊಂಬಾ, ನೀನು ಎಲ್ಲಿ ಪೊಲೀಸನ್ ಕರ್ಕೊಂಡ್ ಬರ್ತೋ ಏನ್ ಪೇಸರ್ನ ಕರ್ಕೊಂಡ್ ಬರ್ತೋ, ಬೆಕ್ಕನ್ ಮಗನ್ ಕರ್ಕೊಂಬಾ ಹೇಳಿ ಇವ್ರು ನನ್ಗ ಧಮಕಿ ಕೊಡ್ಲತ್ತಾರಿ. ನಾನು ಹೆದರಿ ಸರ್, ನನಗೆ ಚಕ್ರ ಬಂದ ನಾನು ನೆಲದ ಮ್ಯಾಗ ಬಿದ್ದೀನಿ. ನನಗೆ ಎಲ್ಲಿ ಡಾಕ್ಟರ್ ಬಲ್ಲಿನೂ ಹೋಗೋದು ನನಗ ಅಷ್ಟು ತಾಕತ್ ಇದಿಲ್ರಿ. ಇವ್ರು ನನ್ಗ ಬಹಳ ಮೋಸ ಮಾಡಿ ಹೊಡೆದಾರ್ರಿ ನನ್ನ.
ನಿಮ್ಗೆ ಹೊಡ್ಯಾಕ್ ಬಂದವ್ರದ್ದು ಏನೇ ಹೆಸರು?
ಹೊಡ್ಲಾಕ್ ಬಂದವ್ರದ್ರಿ ಸಾಗರ್ ಮೋರೆ ರೀ, ಪ್ರಭು ಹಿರೇಮಠ ರೀ, ಒಬ್ಬ ಹನುಮಂತ ಅಂತ ಅದಾನ್ರಿ ಅರ್ಶಿನ ಬನ್ನಿ ಹಂಗೆ. ಅವನ ಹೆಸರು ಹನುಮಂತ ಐತೋ ಏನ ಮತ್ತೊಂದ್ ಏನೈತೋ ನನ್ ಕಲ್ಪನಾ ಇಲ್ರಿ. ಅದು ಮೂರ್ ಜನ ಅಂತಾರ ಹೊಡೆದಾರಿ, ಒಂದ್ ಜನ ನನಗ್ ಉಳ್ಸದ ಅವನೇ ರೀ.
ದುರ್ಗಪ್ಪ ಅವರು ಕುಳಿಸಿದ್ದಾರೆ.
ಹಾ, ದುರ್ಗಪ್ಪನೇ ನನಗ್ ಉಳಿಸಿದವ್ರಿ.
ಇದ್ರ ಬಗ್ಗೆ ಕಂಪ್ಲೇಂಟ್ ತಾವು ಮಾಡಿದೀರಾ?
ನಾವ್ ಮಾಡಿದೇವ್ರಿ ಕಂಪ್ಲೇಂಟ್ ರೀ.
ಯಾವ ಸ್ಟೇಷನ್, ಯಾವ ಹಾಸ್ಪಿಟಲ್ ಮಾಡಿದ್ರಿ?
ಇದು ಸಾವಳಗಿ ಪೊಲೀಸ್ ಸ್ಟೇಷನ್ MLC case ಆಗೈತ್ರಿ ಇದು. ಆದ್ರೂ ಮೀರಿ ಇಂದಿಗೆ 4 ದಿವಸ ಆತ್ರಿ, ಯಾರು ನನಗ್ ನ್ಯಾಯ ಅಂತಾರೆ ನನ್ಗೆ ಏನಂತೂ ಸಿಕ್ಕಿಲ್ರಿ.
ಪೊಲೀಸರು ಬಂದು ಇಂಟಿಮೇಷನ್ ಮಾಡಿದ್ದಾರೆ?
ಪೊಲೀಸರು ಬಂದ್ ಅಲ್ಲಿ ಇಂಟಿಮೇಷನ್ ಜಮಖಂಡಿ ತಗೊಂಡ್ ಹೋಗ್ಯಾರ. ಹೊಳ್ಳಿ ರಿಟರ್ನ್ ನನಗೇನು ಎಕ್ಸ್ಪೀರಿಯನ್ಸ್ ಕೊಟ್ಟಿಲ್ರಿ ನನ್ಗ ಅವ್ರು.
ನೀವು SP sir, Bagalkot ಜಿಲ್ಲಾ SP sir ಏನ್ ವಿನಂತಿ ಮಾಡ್ತಾರೆ?
ಬಾಗಲಕೋಟೆಗೆ SP ಸಾಹೇಬರ್ಗೆ ನನ್ನ ಜೀವಕ್ಕೆ ಹೆದರಿಕೆ ಐತ್ರಿ. ಮತ್ರಿ ನನ್ನ ಹೆಂಡ್ರಿಗೆ ಮಕ್ಕಳಿಗೆ ಯಾವ ಹೊತ್ನ್ಯಾಗ ಇವ್ರು ಬಂದ ಮನಿ ಹೊಕ್ಕ ಸಾಯಿ ಹೊಡಿತನತಾರ, ನನ್ಗೆ ಅದು ಹೆದರಿಕೆ ಐತ್ರಿ. ಬಾಗಲಕೋಟೆಗೆ SP ಸಾಹೇಬ್ರಿಗೆ ನಾ ಇದೇ ವಿನಂತಿ ಮಾಡ್ಕೋತೇನ್ರಿ ನಾನು, ನನಗೆ ನ್ಯಾಯ ಕೊಡಿಸ್ಬೇಕ್ರಿ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಬಾಬಾ ಸಾಬ್ ಶೇಖ್ ಸಾಬ್ ಹೊಸಟ್ಟಿ ರೀ.
ನೀವು ಯಾವ ಊರಾಗಿರ್ತೀರಿ?
ನಾವು ಊರು ತಿಗಣಿ ಬಿದಿರಿ ರೀ.
ಬಬಲೇಶ್ವರ. ಈಗ ನೀವು ಗಾಡಿ ಹೊಡಿತೀರಾ, ಆ ಮಾಲಕರು ಯಾವ ಊರಾಗಿರ್ತಾರೆ?
ಮಾಲಕರು ಇಲ್ಲೇ ಬಿಜಾಪುರದಾಗ ಇರ್ತಾರೆ.
ಬಿಜಾಪುರ. ಅವ್ರ ಹೆಸರು ಹೇಳ್ರಿ.
ಸಂತೋಷ್ ಮಹಾಶೆಟ್ಟಿ ರೀ.
ಸಂತೋಷ್ ಮಹಾಶೆಟ್ಟಿ. ಅವರು ಅವ್ರ ಕಡೆಯಿಂದ ದುಡಿತಾರೆ?
ಹಾ, ಅವರು ಅವ್ರ ಕಡೆ ದುಡ್ತಾರೆ.
ಮುದೋಳಿನ ಮಾಲ್ದಾರೆ.
ಹಾ.